ಏನ್ ಹೇಳಕ್ ಬಯಸ್ತಾರೆ? ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಅಥವಾ ಸಾಕಷ್ಟು ಜನ ತಾವು ಇಡೀ ವಿಚಾರ
ನಮ್ದೆ ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಯಾವತ್ತಿಗೂ ಕೂಡ. ಇವರೇ ನಮ್ಮ ನಾಯಕರು, ಇವರು ಜನರ ಪರವಾಗಿದ್ದಾರೆ, ಬಡವ್ರ ಪರವಾಗಿದ್ದಾರೆ, ಎಲ್ಲರ ಪರವಾಗಿ ಅಂತಂದರೆ ಅವ್ರ ದಯ ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೇಕಾದ ಬಲ್ಲಿ ನಾವು ಫೇಸ್ ಮಾಡ್ತೀವಿ.
ಈಗ ಲಾಡ್ ಅವ್ರ ಹೆಸರು ತಗೊಂಡಿದ್ದಕ್ಕೆ ಒಂದು ಮಾತು, ಈಗ ಲಾಡ್ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ, ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ, ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರೆ, ಆ ನಿಮ್ಮನ್ನ ಟಚ್ ಮಾಡಿದಾರ ಅಂತ.
ಬ್ರದರ್, ನಾನು ಒಂದೇ ಒಂದು ಹೇಳ್ತೀನಿ, ನಾವು ಜನರ ಪರವಾಗಿ ಇದು ಬಂದಿದ್ದೀವಿ, ಅದು ಯಾವುದನ್ನು ಉದ್ದೇಶ ಇಟ್ಕೊಂಡು ಲಾಸ್ಟಿಗೆ ಭಗವಂತಮ್ಮ ಇದ್ದೇ ಇರ್ತಾನೆ ನೋಡೋಕ್ಕೆ. ಅವ್ರು ಏನು ಕೇಳಿದ್ರೆ ಹೇಳಿ ಕಳಿಸಿದ್ವಿ, ಮುಂದಿನ ದಿನದಾಗ ಕೂಡ ಅವ್ರಿಗೆ ಏನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಷ್ಟೇ. ನಾವು
ಸರ್, ಈಗ ನೋಟಿಸ್ ಏನನ್ನ ಕೊಟ್ಟೋಗಿದ್ದಾರೆ ಸರ್ ಮತ್ತೆ
ಕಾರ್ಯಕರ್ತರು
ಯಾವುದು ನೋಟಿಸ್ ಇಲ್ಲ,
ಇದು ಇಡಿ ಮತ್ತೆ
ಪಂಚನಾಮೆ ಮಾಡ್ಕೊ ಪಂಚನಾಮೆ
ಪಂಚನಾಮ ಐತದು. ಏ ಪಂಚನಾಮ ಎಲ್ಲ ಐತೆ ನೋಡಿ ಕೊಡ್ರ, ಸೈನ್ ಮಾಡಿ ಕೊಟ್ಟಿದ್ದೀನಿ. ಜನ ಬಂದಿದ್ರು ಹಿಂಗೆ ಹಿಂಗೆ ಅಂತೇಳಿ. ಓಕೆನಾ?
ಧನ್ಯವಾದಗಳು sir.
Thank you very much. ಎಲ್ಲರೂ ನಮ್ಮರೆಲ್ಲ ಬಂದಿದ್ದಾರೆ, ನನ್ನ ತಂದೆ ತಾಯಿ ನಮ್ಮ ಅಣ್ಣಂದ್ರಿಗೆಲ್ಲ ಧನ್ಯವಾದಗಳು.
ಈಗ ಬೆಳಗ್ಗಿಂದ ಮಾಡಿದ್ರು ಸರ್, ಎಲ್ಲೇ ಒಂದ್ ಕಡೆ ನಿಮ್ಮ ಕಾರ್ಯ ಸಂಸದರ ಇರೋದ್ರಿಂದ ಮತ್ತು ಶಾಸಕರ ಅಕ್ಕರ ಶಾಸಕರಿಂದ ಎಲ್ಲೇ ಒಂದ್ ಕಡೆ ಆತಂಕಕ್ಕೆ ಒಳಪಟ್ಟಿದ್ರು.
ಏನೇನಿಲ್ರಿ, ವಿಶ್ವಾಸ ಐತ್ರಿ.
ಅಲ್ಲ ಅವರು
ಇಲ್ಲೆಲ್ಲ ನಾನು ಹೇಳ್ತೀನಿ, ವಿಶ್ವಾಸ ಇದೆ ನಮ್ಮ ಜನಗಳಿಗೆ. ಯಾವತ್ತು ಗಿಡ ತುಕಾರಾಮ ತಲೆ ಬಗ್ಸೋ ಕೆಲಸ ಯಾವತ್ತೂ ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತೈತಿ.
ಏನ್ ಹೇಳಕ್ ಬಯಸ್ತಾರೆ? ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಅಥವಾ ಸಾಕಷ್ಟು ಜನ ತಾವು ಇಡೀ ವಿಚಾರ.
ನಮ್ದೆ ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಯಾವತ್ತಿಗೂ ಕೂಡ. ಇವರೇ ನಮ್ಮ ನಾಯಕರು, ಇವರು ಜನರ ಪರವಾಗಿದ್ದಾರೆ, ಬಡವ್ರ ಪರವಾಗಿದ್ದಾರೆ, ಎಲ್ಲರ ಪರವಾಗಿ ಅಂತಂದರೆ ಅವ್ರ ದಯ ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೇಕಾದ ಬಲ್ಲಿ ನಾವು ಫೇಸ್ ಮಾಡ್ತೀವಿ.
ಈಗ ಲಾಡ್ ಅವ್ರ ಹೆಸರು ತಗೊಂಡಿದ್ದಕ್ಕೆ ಒಂದು ಮಾತು, ಈಗ ಲಾಡ್ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ, ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ, ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರೆ, ಆ ನಿಮ್ಮನ್ನ ಟಚ್ ಮಾಡಿದಾರ ಅಂತ.
ಬ್ರದರ್, ನಾನು ಒಂದೇ ಒಂದು ಹೇಳ್ತೀನಿ, ನಾವು ಜನರ ಪರವಾಗಿ ಇದು ಬಂದಿದ್ದೀವಿ, ಅದು ಯಾವುದನ್ನು ಉದ್ದೇಶ ಇಟ್ಕೊಂಡು ಲಾಸ್ಟಿಗೆ ಭಗವಂತಮ್ಮ ಇದ್ದೇ ಇರ್ತಾನೆ ನೋಡೋಕ್ಕೆ. ಅವ್ರು ಏನು ಕೇಳಿದ್ರೆ ಹೇಳಿ ಕಳಿಸಿದ್ವಿ, ಮುಂದಿನ ದಿನದಾಗ ಕೂಡ ಅವ್ರಿಗೆ ಏನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಷ್ಟೇ. ನಾವು
ಸರ್, ಈಗ ನೋಟಿಸ್ ಏನನ್ನ ಕೊಟ್ಟೋಗಿದ್ದಾರೆ ಸರ್ ಮತ್ತೆ
ಕಾರ್ಯಕರ್ತರು
ಯಾವುದು ನೋಟಿಸ್ ಇಲ್ಲ,
ಇದು ಇಡಿ ಮತ್ತೆ.
ಪಂಚನಾಮೆ ಮಾಡ್ಕೊ ಪಂಚನಾಮೆ
ಪಂಚನಾಮ ಐತದು. ಏ ಪಂಚನಾಮ ಎಲ್ಲ ಐತೆ ನೋಡಿ ಕೊಡ್ರ, ಸೈನ್ ಮಾಡಿ ಕೊಟ್ಟಿದ್ದೀನಿ. ಜನ ಬಂದಿದ್ರು ಹಿಂಗೆ ಹಿಂಗೆ ಅಂತೇಳಿ. ಓಕೆನಾ?
ಧನ್ಯವಾದಗಳು sir.
Thank you very much. ಎಲ್ಲರೂ ನಮ್ಮರೆಲ್ಲ ಬಂದಿದ್ದಾರೆ, ನನ್ನ ತಂದೆ ತಾಯಿ ನಮ್ಮ ಅಣ್ಣಂದ್ರಿಗೆಲ್ಲ ಧನ್ಯವಾದಗಳು.
ಈಗ ಬೆಳಗ್ಗಿಂದ ಮಾಡಿದ್ರು ಸರ್, ಎಲ್ಲೇ ಒಂದ್ ಕಡೆ ನಿಮ್ಮ ಕಾರ್ಯ ಸಂಸದರ ಇರೋದ್ರಿಂದ ಮತ್ತು ಶಾಸಕರ ಅಕ್ಕರ ಶಾಸಕರಿಂದ ಎಲ್ಲೇ ಒಂದ್ ಕಡೆ ಆತಂಕಕ್ಕೆ ಒಳಪಟ್ಟಿದ್ರು.
ಏನೇನಿಲ್ರಿ, ವಿಶ್ವಾಸ ಐತ್ರಿ.
ಅಲ್ಲ ಅವರು.
ಇಲ್ಲೆಲ್ಲ ನಾನು ಹೇಳ್ತೀನಿ, ವಿಶ್ವಾಸ ಇದೆ ನಮ್ಮ ಜನಗಳಿಗೆ. ಯಾವತ್ತು ಗಿಡ ತುಕಾರಾಮ ತಲೆ ಬಗ್ಸೋ ಕೆಲಸ ಯಾವತ್ತೂ ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತೈತಿ.